ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಎನ್ನ ವಾಮ ಕ್ಷೇಮ ನಿಮ್ಮ ದಯ್ಯ ಎನ್ನ ಹಾನಿ ವೃದ್ಧಿ ನಿಮ್ಮ ದಯ್ಯ ಎನ್ನ ಮಾನವ ಮಾನವೂ ನಿಮ್ಮ ದಯ್ಯ ಬಳ್ಳಿಗೆ ಕಾಯಿ ತಿಮ್ಮಿತ್ತೆ ಕೂಡಲ ಸಂಗಮ ದೇವ ತಂದೆ ನೀನು ತಾಯಿ ನೀನು ಬಂದು ನೀನು ಬಳಗ ನೀನು ನೀ ಅಲ್ಲದೆ ಇಲ್ಲಯ್ಯ ಕೂಡಲ ಸಂಗಮ ದೇವ ಹಾಲಲ್ಲದ್ದು ನೀರಲ್ಲದ್ದು ನೀನುಳಿದಡೆ ಕೊರಡು ಪುನರು ನೀನುಳಿದಡೆ ಮರಡು ಹಯ ನವುದಯ್ಯ ನೀನುಳಿದಡೆ ವಿಷವೆಲ್ಲ ಅಮೃತ ಬಹುದಯ್ಯ ನೀನುಳಿದಡೆ ಸಕಲ ಪಡಿ ಪದಾರ್ಥವು ಸಂಗಮ ದೇವ ಜಯ ಬಸವರಾಜ ಭಕ್ತ ಜನ ಜಯ ಕಾರಣಿಕ ಪರ ಶಿವನ ನಿಜ ತೇಜ ಕರುಣಾ ಸಿಂಧು ಜನ ರಕ್ಷಿಸು श्री गुरु बसवा रक्षिसू श्री गुरु बसव जय गुरु बसवी शहर हर हर महादेव विश्व गुरु बसवीश्वर महात्मा मार्थ की जय सकल शरण सततोय की जय शरणो शरणो ओम श्री गुरु बसवा लिंगाय नमासा